S S L C ವಿದ್ಯಾರ್ಥಿಗಳು ಯಾರೆಲ್ಲ ಫೇಲ್ ಆಗಿದ್ದೀರಾ, ಮತ್ತೆ exam date ಬಿಟ್ಟಿದ್ದಾರೆ. ಈ ದಿನಾಂಕದಿಂದ ಹಿಡಿದ್ಬಿಟ್ಟು ಈ ದಿನಾಂಕದವರೆಗೂ ಕೂಡ ಮತ್ತೆ ಪರೀಕ್ಷೆಯನ್ನು ಬರೆಯಲು ಇವಾಗ ಶಿಕ್ಷಣ ಇಲಾಖೆಯು ಒಂದು ಡೇಟನ್ನು ಅನೌನ್ಸ್ ಮಾಡಿರುವಂಥದ್ದು. ಈ ದಿನಾಂಕದಿಂದ ಮತ್ತೆ ನೀವು ಯಾರೆಲ್ಲ ಫೇಲ್ ಆಗಿದ್ದೀರಾ, ಮತ್ತೆ ಎಕ್ಸಾಮಲ್ಲಿ ಪಾಸ್ ಆಗೋದಕ್ಕೆ ಅವಕಾಶನ ನೀಡಿರುವಂಥದ್ದು. ಈ ಒಂದು ದಿನಾಂಕದಿಂದ ಮತ್ತೆ ಮರುಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಹಾಗಾದರೆ ಯಾವಾಗಿನಿಂದ ನಿಮ್ಮ ಒಂದು ಎಸ್ ಎಸ್ ಎಲ್ ಸಿ ಮರುಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ ಅಂತಂದರೆ, ಮೇ ಇಪ್ಪತ್ತಾರರಿಂದ ಜೂನ್ ಎರಡರವರೆಗೂ ಕೂಡ ಈ ಒಂದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಯಾರೆಲ್ಲ ಫೇಲ್ ಆಗಿದ್ದೀರಾ, ಈ ಒಂದು ಮರುಪರೀಕ್ಷೆಯನ್ನು ನಡೆಸುವುದಾಗಿ ಇವಾಗ ಶಿಕ್ಷಣ ಇಲಾಖೆಯು ಒಂದು ಮಾಹಿತಿ ಅನ್ನುವಂಥದ್ದು ಬಿಟ್ಟಿರುವಂಥದ್ದು. ಈ ಒಂದು ದಿನಾಂಕದಿಂದ ಯಾರೆಲ್ಲ ಎಸ್ ಎಸ್ ಎಲ್ ಸಿಯಲ್ಲಿ ವಿದ್ಯಾರ್ಥಿಗಳು ಮರುಪರೀಕ್ಷೆಗಾಗಿ ಕಾಯ್ತಾ ಇದ್ದೀರಾ, ಈ ಒಂದು ಮರುಪರೀಕ್ಷೆಯನ್ನು ನಡೆಸುವುದಾಗಿ ಇವಾಗ ಈ ಒಂದು ಡೇಟನ್ನು ಬಿಟ್ಟಿರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ರಿಸಲ್ಟ್ ಬಂದ ತಕ್ಷಣವೇ ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲಿ ಫೇಲ್ ಆಗಿರುವಂಥದ್ದು. ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಮತ್ತೆ ಏನು ಮಾಡೋದು ಅಂತ ಕಾಯ್ತಾ ಇರೋರಿಗೆ ಇವಾಗ ಮರುಪರೀಕ್ಷೆಯನ್ನು ಬರೆಯಲು ಮತ್ತೆ ಶಿಕ್ಷಣ ಇಲಾಖೆಯು ಇವಾಗ ಡೇಟನ್ನು ಅನೌನ್ಸ್ ಮಾಡಿರುವಂಥದ್ದು. ಹಾಗಾಗಿ ಮೇ ಇಪ್ಪತ್ತಾರರಿಂದ ಜೂನ್ ಎರಡರವರೆಗೂ ಕೂಡ ಮರುಪರೀಕ್ಷೆ ನಡೆಯಲಿದೆ. ಹಾಗಾಗಿ ಯಾರೆಲ್ಲ ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗಿದ್ದೀರಾ, ಮತ್ತು ನಿಮ್ಮ ಒಂದು ಸಬ್ಜೆಕ್ಟ್ಗಳು ಯಾವ್ಯಾವ ಹೋಗಿದ್ದಾವೆ, ಆ ಒಂದು ಸಬ್ಜೆಕ್ಟಿಗೆ ಮತ್ತೆ ಪರೀಕ್ಷೆಗೆ ಹಾಜರಾಗುವ ಮುಖಾಂತರ ಬ್ಯಾಕ್ ಉಳಿದಿರುವಂತಹ ಈ ಒಂದು ಎಸ್ ಎಸ್ ಎಲ್ ಸಿಯ ಪರೀಕ್ಷೆಗಳನ್ನು ಪಾಸ್ ಮಾಡಲು ಇವಾಗ ಡೇಟನ್ನು ಅನೌನ್ಸ್ ಮಾಡಿದೆ. ಸಾಕಷ್ಟು ವಿದ್ಯಾರ್ಥಿಗಳು ಈ ಬಾರಿ ಆರಕ್ಕಾರು ಸಬ್ಜೆಕ್ಟು ಕೂಡ ಫೇಲ್ ಆದಂತಹ ಸಂಖ್ಯೆ ಕೂಡ ಜಾಸ್ತಿ ಆಗಿರುವಂಥದ್ದು. ಯಾಕೆ ಅಂತಂದರೆ ತುಂಬಾ ಸ್ಟ್ರಿಕ್ಟ್ ಆಗಿ ಈ ಒಂದು ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ನಡೆಸಲಾಗಿರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಓದದೆ ನೆಗ್ಲೆಕ್ಟ್ ಮಾಡಿರುವಂಥದ್ದು. ಹಾಗಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಫೇಲನ್ನು ಆಗಿರ್ತೀರ. ಹಾಗಾಗಿ ಇವಾಗ ನಿಮಗೆ ಮತ್ತೆ ಅವಕಾಶ ಅನ್ನುವಂಥದ್ದು ಇದೆ. ಹಾಗಾಗಿ ಯಾರೆಲ್ಲ ಫೇಲ್ ಆಗಿದ್ದೀರಾ, ಮತ್ತೆ ನೀವು ಮರು ಎಕ್ಸಾಮ್ಗೆ ಪಾಸ್ ಮಾಡಿಕೊಳ್ಳಲು ಇವಾಗ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಆ ಒಂದು ಡೇಟ್ ಮುಖಾಂತರ ನೀವು ಮತ್ತೆ ಪರೀಕ್ಷೆಗೆ ಹಾಜರಾಗುವ ಮುಖಾಂತರ ಈ ಒಂದು ಎಕ್ಸಾಮಲ್ಲಿ ಪಾಸ್ ಆಗ್ಬೋದಾಗಿದೆ. ಇನ್ನು ಈ ಒಂದು ಎಕ್ಸಾಮ್ಗೆ ನೀವೇನಾದರೂ ಫೀಸನ್ನು ಕಟ್ಟಬೇಕಾ ಸರ್ ಅಂತ ಕೇಳೋದಾದರೆ, ನೀವು ಈ ಒಂದು ಎಕ್ಸಾಮ್ ಬರೆಯಲು ಯಾವುದೇ ರೀತಿಯ ಪಾವತಿಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಶಿಕ್ಷಣ ಇಲಾಖೆಯು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅಂದರೆ ಯಾರೆಲ್ಲ ಮರುಪರೀಕ್ಷೆಗೆ ಹಾಜರಾಗ್ತಾ ಇರ್ತಾರ, ಅವರು ಯಾವುದೇ ರೀತಿಯ ಶುಲ್ಕವನ್ನು ಪಾವತಿ ಮಾಡಬೇಕಾಗಿಲ್ಲ ಅಂತ ಶಿಕ್ಷಣ ಇಲಾಖೆಯು ಇವಾಗಲೇ ಅಧಿಕೃತವಾಗಿ ಒಂದು ಮಾಹಿತಿ ಅನ್ನುವಂಥದ್ದು ಕೊಟ್ಟಿರುವಂಥದ್ದು. ಇನ್ನು ಯಾರೆಲ್ಲ ಎಕ್ಸಾಮಲ್ಲಿ ಇನ್ನೂ ಕೂಡ ನನಗೆ ಜಾಸ್ತಿ ಅಂಕ ಬರಬೇಕಾಗಿತ್ತು ಅನ್ನೋರಿಗೆ, ಯಾರಾದರೂ ರೀವ್ಯಾಲ್ಯೂಯೇಷನ್ಗೆ ಹಾಕೋರು ಇದ್ರು ಅಂತಂದರೆ ಅಂಥವ್ರು ಮಾತ್ರ ಫೀಸನ್ನು ಕಟ್ಟಬೇಕಾಗುತ್ತೆ ಅಂತ ಶಿಕ್ಷಣ ಇಲಾಖೆಯು ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಹಾಗಾಗಿ ಯಾರೆಲ್ಲ ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆಗಿದ್ದೀರಾ, ಮತ್ತು ನಿಮಗೆ ಅವಕಾಶ ಅನ್ನುವಂಥದ್ದು ಇದೆ. ಮತ್ತು ನೀವು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗೋ ಮುಖಾಂತರ.